Good morning friends. ದೇವಸ್ಥಾನದ ಭಜನೆಗೆ ಒಂದುಂಡು. ಗಂಟೆ ಏಳ ಒಂದು ಬತ್ತುಂಡು. ಏಳು ಗಂಟೆಗೆ ಒರ್ತಿ ರೆಡಿ ಆತಾಲ್. ಏಳು ಗಂಟೆದ ಬಸ್ ಪೋರೆ. ಏಳಕ್ಕೆ ಐದು ನಿಮಿಷ ಉಂಟು, ಆಜ ಐವತ್ತೈದು. ಇನ್ನು ಫೇರೆವಲ್ ಮುಕ್ಲೆನ ಸೆಕೆಂಡ್ ಪಿ ಯುದ ಮೂರನೇ ಫೋಟೋ ಶೂಟ್. ಇನ್ನು ಫೇರೆವಲ್ ಏನಿಲ್ಲ, ಸಾರಿ ಸಾರಿ ಪಾಡ್ದಲ್ಲ, ಲೆಹೆಂಗ ಪನೊಂತಲ್ಲ, ಸಾರಿ ಪನೊಂದಿತ್ತಲ್ಲ, ಲಾಸ್ಟಿಗೆ ಸಾರಿ. ಬೇಗ ಪೊರ್ತಾತು ನೋಡು. ಪಿರು ತಿರುಗ ಮಲ್ಲೇಜ್ ಬಿಸಿ ಆತ. ಫೋಟೋ ದೆತ್ತದ ಮತ್ತೆ ಪಿದಾಡ್ ನಿತ್ತೆ. ಇನ್ನು ಬೇಗ ಅರ್ಪತ. ಮಧ್ಯಾಹ್ನ ಒನಸಾದ ಆತ ನಿಕ್ಲ ಪ್ರೋಗ್ರಾಮ್ ಏತ್ ಪೊರ್ತು ಮುಟ್ಟುಂಡು?
ಪ್ರೋಗ್ರಾಮ್ ಏತ್ ಗಂಟೆ ಮುಟ್ಟೋಣ ಪಂತಾರೆ ಇಜ್ಜದು.
ಮೆಸೇಜ್ ಇಜ್ಜತ? ಬೇಗ ಪಿದಾಡ್, ಬಸ್ ಬರ್ರೆ ಅಣ್ಣತ.
ಅವು ಲಂಗ ಕಟ್ಟದಿಲ್ಲ.
ಹೋಲ್ ಬಿಡ್ತೀನಿ.
ಬೂರ್ದೆಜ್ಜಿ ಬೂರ್ದು ಮಿಕ್ಸರ್ನಾಗ ಅವು ಮಹಾವೀರದಂದು ಸ್ಟೆಪ್ಸ್.
ಎತ್ತರ ಸ್ಟೆಪ್ ಇತ್ತು ನಾಬು ಜೊತೆ ಕಾರ್ ಕಟ್ಟು. ಬಾಯ್.
ಇದನ್ನು ತಿಕ್ಕುವ.
ಬಸ್.
ಟೈಮ್.
ಬಸ್ ಬೈದುಜಿ. ಜಾಗ್ರತೆ ಜಾಗ್ರತೆ ಅಂದ್ ಏಳಾಂಡ್. ತನ್ನ ತೂತು ಬತ್ತದ ಪಿರ ಮಂದಿರದೊಲೈ. ಆಯ ರಾತ್ರಿಡೀ ಮಂದಿರಿ ಪಾಡುಜೆ. ಇತ್ತೆ ಚಳಿಟ್ ಗಡ ಗಡ ಚಳಿ ಉಂಡ. ವರ್ಷ ವರ್ಷ ಚಳಿ ಉಂಡ. ನೆತ್ತಲೆ ವರ್ಷ ಉಲ್ಲೆ ಅಂದ್ ಗೊತ್ತಾಪುಂಡ. ಒಂದು ವರ್ಷನ ಮಂಡೆ ಅಲ್ಲ, ವರ್ಷ ಉಲ್ಲೆ. ಚಾಕಿನಿ ನೀರು ದೋಸೆ, ಕೆಂಪು ಚಟ್ನಿಲ. ಅಂಡ ಎನ್ನ ಮಗಕ್ಕೆ ಜಪ್ಪುಜಿ ದೋಸೆ, ಇದು ನುಪ್ಪುಲ ಉಪ್ಪಾಡ್ಲ. ಇಂದ ಬೆಚ್ಚುಂಡು, ಮಸ್ತ್ ಬೆಚ್ಚುಂಡು ವರ್ಷ. ಸೂಪರ್ ಕುಲ್ಲು ಪೊಯ್ ಇದೇ ಪೊಯ್ ಲೈಟ್ ದೆಪ್ಪು. ಉಪ್ಪುಂಚಿ ಉಪ್ಪುಂಚಿ ಹೊಲ್ತು ಮೇ. ಬ್ಯಾಗ್ ಬೊಡ್ಚಾ ಪಾತೇರ್ ನಾನು ರಾಕಿ ಆಯ್ ಖುಷಿ ಆಪಿಂತಲ್ಲ.
ಹ್ಮ್ ಬಾಯ್. ಗೋಂಕಾತಂಡು ದೆ ಯೆಲ್ಲೋ ಕಲರ್ದ ಗೋಂಕು, ಈ ವರ್ಷದ ಫಸ್ಟ್ ಗೋಂಕು. ಇಟ್ಟು ಬೀಜ ಪೂರ ಮಲ್ಲ ಮಲ್ಲ ಆತನಿತ್ತೆ ನನ್ನ ಗೋಂಕು ಆಪುಂಡು ಮಾತ. ಉಂದೆಕ್ ಕೋಡೆ ಬಾವಲಿಗ್ ಉಂದು ತೋಜಿಜ್ಜಂದ್ ಇಜ್ಜಿಂಡ ಇನಿತದಂದ್ ಕೋಡೆ ಬಯ್ಯಡ್ ತೂತೆ ಇನಿ ಒರಿಯೊಡಂಡ ಬಾವಲಿಗ್ ಅವು ತೋಜಿಜ್ಜಿ. ಮಲ್ಲಿಗೆ ಕೊಯ್ಕಂದು ಬತ್ತೀನಿ ಯಾನ್. ಮಲ್ಲಿಗೆದ ಬೌಲ್ ತಿರ್ತೆ ಬುಡ್ದು ಬತ್ತೆ. ಚಳಿ ಮಾತ್ರ ಜೋರುಂಡು. ಅಬ್ಬಾ, ಇನ್ನು ಒಂಥರ ಮಸ್ತ್ ಕೋಲ್ಡ್, ಫ್ರಿಜ್ಜಿದ ಡೋರ್ ದೆತ್ತಿಲಕ ಆವೊಂದುಂಡು. ಮೂಂಕುತ್ತಿ ಚೇಂಜ್ ಮಂತುದೆ ಯಾನ್. ಉಂದು ಎನ್ನ ಫಸ್ಟ್ ದೆನ್ನ ಮೂಂಕುತ್ತಿ ಒಂಜಿ ಸ್ಟೋನ್ ದೊಂಡತೆ ಅವು. ಉಂದು ಯಾನ್ ಒಂಜಿ ಪತ್ತೊಂಜಿ ವರ್ಷಡ್ ದುಂಬು ದೆತ್ತೊಂದಿನ ಸೆಕೆಂಡ್ ಮೂಂಕುತ್ತಿ. ಫಸ್ಟ್ದ ಒಂಜಿ ಸ್ಟೋನ್ ದೊಂಡತೆ ಅವು ಯಾನ್ ಫಿಫ್ತ್ ಸ್ಟ್ಯಾಂಡರ್ಡ್ ಇಪ್ಪುನಗ ಯುಗಾದಿಗ್ ಮೂಂಕು ಕುತ್ತಾದಿನಿ. ನೆಕ್ಸ್ಟ್ ಉಂದು ದೆತ್ತೊಂದಿನಿ ಯಾನ್. ಉಂದು ದೆತ್ತೊಂದು ಲೆವೆನ್ ಇಯರ್ಸ್ ಆಂಡ್, ಪತ್ತೊಂಜಿ ವರ್ಷ ಆಂಡ್. ಇತ್ತೆಪ್ಪುನು ಸ್ಟಾವು ಐನ್ ಕಲ್ಲದಿಂಚ ಪೂ ಟೈಪುದ ಅವೆ ನೀನು ಮಗಲ್ದಿ ಒಂದು ಪೋಯಲ್ ಸಾರಿಗ್. ಮುರಣಿಕೆ ಇತ್ತಲ್ಲ, ಮುರಣಿ ಸಾರಿ ಪಾಡ್ನಾಗ ಅರ್ಜೆಂಟ್ಗೆ ನೆನಪೇಜ್ಜಿ. ಇನಿ ಕೋಡೆ ರಾತ್ರಿಣದೆ ತೊಂದಾಲ್ ಅಂಚ ಉಂದೆಂದಿತ್ತೀನಿ. ಉಂದೆನ್ನ ಫೇವ್ರೇಟ್. ಅಪ್ಪಗ ಪೂರ ಒಂದು ಟ್ರೆಂಡಿಂಗ್ ಇತ್ತುಂಡು, ಅಂಚ ಆಸೆಡ್ ದೆತ್ತೊಂದಿನಿ. ಅಂಚ ಒಂದೆನ್ ಚೇಂಜ್ ರಿಟರ್ನ್ ಪೂರ ಕೊರ್ತಿಜ್ಜಿ, ಕುಡೊಂಜಿ ದೆತ್ತೊನ್ನಂಗೆ ಇಪ್ಪಡ್ ಪಂದ್ ಅಂಚ ಉಂಡು. ದಾಯೆ ಕೊರ್ಪಿನ್ ರಿಟರ್ನ್ ದಾಲ ಹಾಳಾದ ಜೊತೆ ಬಂದು ದೀವೊಂದಿನಿ. ಏಪಲರ ದೀಯರೆ ಆಪುಂಡು. ಇನಿ ದೀತೆ. ಅಲೆಗ್ಲ ಒಂದು ಇಷ್ಟ ಆಂಡ ಅಲ್ಲ ನೆಟ ಮೂಂಕು ದಪ್ಪ ಅವು ಅಲೆಗೊಂದು ಈ ಸೈಡ್ ಒಂದು ಉಂಡದೆ ಒಂದು ಪೋದಿಂಚ ಕುಲ್ಲುನ ಜಾಗಡು ಐಗ್ ಬೇನೆ ಆಪುಂಡು, ಕೆಂಪು ಆಪುಂಡು. ಐಕಾಲ ಉಂದೆನ್ ದೀಪುಜಲ್. ಅಂಚ ಎನ್ನ ಅಲೆ ಕೊರಿಯೆ, ಯಾನ್ ಉಂದೆನ್ ದೀಯೆ. ಮೆತ್ತಿಲ್ಲದ ಕೋರಿ ಪೂರ ಲಕ್ಕದುಂಡು, ಗುಡ್ ಮಾರ್ನಿಂಗ್ ಪನೊಂದುಂಡು. ಒಂಜಕ್ಕೊಂಜಿ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಪನೊಂದುಂಡು ಕಂಟಿನ್ಯೂ ಆದ್. ಇತ್ತೆ ಮಲ್ಲಿಗೆದ ದೈ ಖಾಲಿ ಖಾಲಿ. ಈ ದೈಟ್ ಒಂಜಿ ಉಂಡು, ಈ ದೈಟ್ ಬಾಕಿದ ಪೂರ ಖಾಲಿ. ನನ ಚಿಗುರು ಬತ್ತದು ಮೊಗ್ಗು ಆವಡಾತ್ರ. ಮಲ್ಲಿಗೆ ಈತೆ ಮಲ್ಲಿಗೆ ಕೊಯ್ಯರ ಆಯ್ಜಿ. ನನ್ನ ಫಿಂಗರ್ಸ್ ತೂನ ಗೊತ್ತಾವು ಚಳಿಕ್ ಮಸ್ತ್ ಕೋಲ್ಡ್ ಉಂಡು. ದೈಲ ಕೋಲ್ಡ್ ಕೋಲ್ಡ್ ಆತಂಡು, ಪೂವೇ ಕೋಲ್ಡ್ ಆತಂಡು. ಕೊಯ್ಯರ ಆಯ್ಜಿ ಎಂಕ್ ಕೈ ಮತ್ತಂದು ಆಪಿನೆಟ್ನೆ. ಚೌಲಿ ನೀರು ಮುಟ್ಟುನ ಎಂಚಾಪುಂಡು ಅಂಚಾತಂಡು. ಒಂದು ದೈಕ್ ಜಿಂಜಾದಿತ್ತಿನ ನೀರು ಉಂದೆನ್ ಮುಟ್ಟಾರೆ ಆಪುಜಿ ಕೋಲ್ಡುಡು. ಆತ್ ಕೋಲ್ಡ್ ಇರ್ತದೆ ನೀನು ಒಂಥರ ಜೋರು ಕೋಲ್ಡ್ ಇನಿ. ಫ್ರಿಜ್ ಇಡಿತ್ತಿಲಕನೆ ಆವೊಂದುಂಡು ಎಂಕ್. ಪೋಯ್ ತಿರ್ತು ಪೋಯ್. ತುಲು ನನಲ ಮೈಂದ್ ಫುಲ್ ಉಂಡು ಬಾನಡ್. ಆಮೆ ಕ್ಲಿಯರ್ ತೋಜುಂಡು ಜಿನ್ನ ಈ ಸ ಮನೆಲ್ದ ಸೈಡ್ ದಾಲ ತೋಜಿ ಆತ್ ಮಂಜು ಮಂಜು. ರಾಕಿ ರಾಕಿ ಓಲುಂಡು ಅಂಕ್ಲು ಬಲ್ಯಾರ್ದ ಚಟ್ನಿ ಮನ್ಪುಗ ಅಂದ್ ನುಂಗೆಲ್ ಮಿಂದ ಕಾಯಿ ಮುಂಚಿಜ್ಜಾಣ ದೈಟ್ ಇತ್ತುಂಡು. ವಾವ್, ಲಿಸು ಕೊಯ್ಯಲ್ಲ ಕೊಯ್ಲೆ ಅಲ್ಲ ಅಂಚು ಮಲ್ಲ ಮಲ್ಲ ನಿಮ್ಮುಲು ನಿಮ್ಮುಲು ಕೊಯ್ಲಲ್ಲಿ ಅಲ್ಲಿ ಮೆಟ್ಟೆ ಮಲ್ಲ ಮಲ್ಲ ಮೆಲ್ಲ ನಮ್ಮುಲಂಜಿ ಬಾಬಾ ಮಲ್ಲ ಅವು ಬೊಡ್ಚ ಉಪ್ಪಾಡ ಎಲ್ಯ
ಅವೋರಿ
ಉಂತುಂಡು ಮೆಟ್ಟುಂಡು ಮೂಲು ಮಲ್ಲಂದೆ ಕೊಯ್ಲೆ ಅಂಡೆ.
ಯಾವ ಯಾವೇ?
ಯಾವೇ?
ಯಾವ ಕೊಂಡ.
ಇಚ್ಚದೆ.
ನಾನೇಂಗೆ?
ದು ಎಲ್ಲಿ ಇಪ್ಪಾಡು ನಾನು ಕೊಯ್ಕವೇ.
ಕಾಣಲ್ಲ ಕೈ ದೊಂಬುಡಾಪುಜಿ.
ಅದೇ ಪುಂಡು.
ದೊಂಬುಡಾಪುಜಿ.
ದೊಂಬುಡಾಪುಜೆ. ಇಮನೆ ಬೈಚಿ ಮಗ can ಪತನ್ವೆ ಪತನ್ವರ ಇಡತಲ್ಲಿ ಲಿಶುಕು ದೊಂಬುಡ ಆಪುಜಿಗೆ ಮಸ್ತ್ ತಿಕ್ಕನತೆ ಮಗ ಹಾಲ್ ಪೊಂತ್ವಾರ ಮಸ್ತ್ ತಿಕ್ಕನತೆ.
ಮಸ್ತು ಕೈ.
ಏತ್ ರೂಪಾಯಿ? ಒಂದು ರೂಪಾಯಿ ಓಡಿತ್ತೇನೆ.
ಒಂಜಿ.
ಹಾಂ, ಕೊರ್ ಕೊರ್ಜಾರೀರು
ಒಂಜಿ.
ಸುಲ್ ಪನ್ಪಿನೆ.
ಆ ತೂಲೆಗೆ.
ಆಯ್ ರಾಜ ತುಲೆ ರಾಕಿನ ಉನ್ಪಿನಿ. ಆಯ್ ರಾಕಿನ ಉನ್ಪಿನಿ ಮಗ. ಪೊಯ್ ತಿರ್ತು ಪೊಯ್ ಮೆಲ್ಲ ತಿರ್ತು ತೂವನು ಲಿಶು ರಾಕಿನ ಎರ್ಪೆಗ್. ಚಟ್ನಿಗ್ ಒಂಜಿ ರಡ್ಡರಿ ಬೆಳ್ಳುಳ್ಳಿ ಅಂಚನೆ ಒಂಜಿ ಮೂಜಿ ಕಾಯಿ ಮುಂಚಿ ಪಾಡ್ಗ. ಒಂಜೆನ್ ಕಟ್ ಮಂತ್ ತುಯ್ಯನ್ ಖಾರ ಉಂಡು ಖಾರ ಉಂಡು ದೆತ್ತಾರೆ. ಒಂಜಾಯ ದೆತ್ತೆಗೆ ಆಯ್ ಕೊಯ್ನೇನ್ ಪಂತುನು ಖಾರ ಉಂಡು ಬಾರಿ. ಅಂಚ ಮೂಜಿ ಪಾಡ್ಗ ಬೊಕ ಕಡೆನ ತೂಕ ಖಾರ ಕಮ್ಮಿ ಆಂಡ ಪಾಡ್ಗ. ಬೊರ್ಚಿ ಪಾಡಿಯೆ. ಒಂಚೂರು ಪುಳಿ ಅಂಚನೆ ಅರ್ಧ ಗಡಿತಾತ್ ತಾರಾಯಿ. ಬಾಬಾ ಪಾಡೊಚ್ಚಿ ಬಾಬಾ ದೆಪ್ಪುಲೆ ದೆಪ್ಪುಲೆ. ಯಾವೇ?
ಗೋಡೆ ಬೊಕ್ಕ ಕೂಡ ಬಿಟ್ಕೊಟ್ಟ ಯಾವ ಕೂಡ ಬಿಟ್ಟು.
ಏರ್ ಬಿರ್ಕಿನಿ?
ಬೊಕ್ಕ ಬಿಟ್ಕೊನೆ ಗೊತ್ತಿಜ್ಜಿ.
ಅಂದು ಇರೆ ಗೊತ್ತು ಜೀರೆ ಕ್ಲೀನ್ ಅನ್ಪೊಡು. ದೊಡ್ಡಮ್ಮ ಬಿರ್ಕಂಡು ಈರೆ ಕ್ಲೀನ್ ಮನ್ಪೊಡು ಅವೇ.
ಅವ ತೂ ಬಾಲೆ.
ಒವಿನ್ ಚೂರು ಪಾಡೋಡು.
ನೇನಿ.
ಯಾವ ಕಾಯಿ ಮುಂಚಿ ಬೊಕ ತೂದು ಪಾಡ್ಗ ಖಾರ ಅವೇ. ಕಾಯಿ ಮುಂಚಿ ನಾಲ್ ಪಾಡಿಯೆ ಒಂಜಿ ಪಾ ಮೂಜಿ ಪಾಡ್ದಿತ್ತ ಕುಡೊಂಜಿ ಪಾಡಿಯೆ. ಚೂರ್ಲ ಖಾರನೇ ಆತು ಜಿಂಚ ಖಾರ ಉಂಡು ಕಾಯಿ ಮುಂಚಿ. ತಾರಾಯಿ ಪುಳಿ ತೊಟ್ಟಿಗೆ ಸೇರ್ದು ಖಾರ ಇಜ್ಜಿ. ಕುಡ ರಡ್ಡ್ ಪಾಡಿಯೆ ಅಂಡಲ ಉಂದುಲ ಖಾರ ಆವಂದು. ಒಂಜಿ ರಡ್ಡ್ ಕೆಂಪು ಮುಂಚಿಲ ಪಾಡುವೆ. ಮೂಜಿ ಕೆಂಪು ಮುಂಚಿಲ ಪಾಡಿಯೆ ತೂಕ ಇತ್ತೆ ಇತ್ತು ಖಾರ ಆಪುಂಡುಂದು.
ನುಂಗೆಲ್ ಮೀನ್ದ ಡಬ್ಬಿ ದೆಪ್ಪುನಗ ನಂಗುಲ ಇತ್ತುಂಡು ಒಂಜಿ ನಾಲೈನ್ ನಂಗ್ ಒಂಚೂರು ಸಾಫ್ಟ್ ಆದಿತ್ತುಂಡು. ಒಂಜಿ ಮೂಜಿ ನಂಗ್ ಎಡ್ಡೆ ನಂಗ್ ತಿಕ್ಕುಂಡು, ಬೊಕ ಒಂಜಿ ರಡ್ಡ್ ನಂಗ್ ಸಾಫ್ಟ್ ಆದಿತ್ತುಂಡು. ಬಲ್ಲಿಯಾರ್ಲ ಎಲ್ಯ ಪೀಸ್ ಇಪ್ಪುನು ಯಾವು. ಉಂದೆನ್ ರಡ್ಡ್ ಬಗೆನ್ಲ ಮಿಕ್ಸ್ ಮಂತ್ ಚಟ್ನಿ ಮನ್ಪುಗ ಅಂದುಲ್ಲೆ. ಮಂಜಲ್ದ ಪೊಡಿ ಪಾಡ ನೆನ್ಪಿಜ್ಜಿ ಚಟ್ನಿ ಕಡೆನಾಗ ಇತ್ತೆ ಪಾಡಿಯೆ. ಅಂಚನೆ ನಾಲ್ ನಂಗುಲ ಒಂಜಿ ತುಂಡು ಬಲ್ಲಿಯಾರನ್ನ ಕಟ್ ಮಂತುದು ಕ್ಲೀನ್ ಮಂತ್ ದೆಕ್ಕುದು ಇತ್ತೆ ಎಣ್ಣೆಡ್ ಫ್ರೈ ಮನ್ಪೆ. ಚೂರು ಎಣ್ಣೆ ಎಣ್ಣೆಗೆ ಒಂಚೂರು ಬೇವುರೆಲ್ಲ ಪಾಡ್ದೆ. ಬೇವುರೆ ಬೊಕ್ಕ ನುಂಗೆಲ್ ಮೀನು ರಡ್ಡ್ ಬಗೆತ ನುಂಗೆಲ್ ಮೀನ್ಲ ಪಾಡ್ದು ಲಾಯ್ಕ್ಡ್ ಫ್ರೈ ಮನ್ಪೊಡು. ನುಂಗೆಲ್ ಮೀನು ಏಪಲ ಫ್ರೈ ಮನ್ಪುನಗ ನಮ ಮುಂಚಿದ ಪೊಡಿ ಪಾಡೊಡು ಒಂತೆ, ಅಂಚನೆ ಚೂರು ಮಂಜಲ್ದ ಪೊಡಿಲ ಪಾಡೊಡು. ಅವು ಮೀನು ಫ್ರೈ ಆನಗನೆ ಮಸಾಲ ಒಯ್ತೊಂಡು. ಚಟ್ನಿ ಎಂಚುಂಡಿಯೇ? ಉಪ್ಪು ಖಾರ ಸರಿ ಉಂಡೆ? ಸರಿ ಉಂಡೆ?
ಅವೆಲ್ಲ
ಅವು ಕೋರಿ ತೋಜೊಡಿಯೇ ಬರ ಬರ ಕೋರಿಲ ಕೋರಿಲ ಈ ಮೇಟ.
ಹನ್ನೊಂದು.
ಲಿಶು ಚಪ್ಪೆ ಚಟ್ನಿ ತಿನ್ನೊಂದುಲ್ಲೆ ಕಡೆತಿನ. ನುಂಗೆಲ್ ಮೀನು ನನ ಪಾಡೊಡು. ತುಲೆ ನುಂಗೆಲ್ ಮೀನು ಲಾಯ್ಕ್ ಫ್ರೈ ಆಂಡ್. ಉಂದೇನ ನುಂಗೆಲ್ ಮೀನು ಏರ್ಲ ಪನೇರ್ ಕೋರಿ ಫ್ರೈ ತಲಕ ತೋಜ್ಜ. ಸೇಮ್ ಚಿಕನ್ ಕಬಾಬ್ ಎಲ್ಲೆಲ್ಲೆ ಪೀಸ್ ಮಂತ್ಂಡ ಎಂಚ ತೋಜುಂಡು ಅಂಚನೆ ತೋಜುಂಡು. ಬಲ್ಯಾರ್ ಮೀನು ಎಣ್ಣೆಡ್ ಫ್ರೈ ಆನಗ ಬಾರಿ ಶೋಕು ಪರಿಮಳ ಬರ್ಪುಂಡು. ಸ್ಮೆಲ್ ಇಜ್ಜಿ, ಒಂಥರ ಪರಿಮಳ. ಲಾಯ್ಕ್ಡ್ ಫ್ರೈ ಆಂಡ್. ಉಂದೆನಿತ್ತೆ ಚಟ್ನಿಗ್ ಮಿಕ್ಸ್ ಮನ್ಪುಗ. ನೆಕ್ಕ್ ತಾರಾಯಿದ ಚಟ್ನಿ ಇಜ್ಜಿಂಡಲ ಖಾಲಿ ಫ್ರೈ ಆತಿನ ನುಂಗೆಲ್ ಮೀನುಡು ಗಂಜಿ ವನಸ್ ಲಾಯ್ಕ್ ಆಪುಂಡು. ಬೆಚ್ಚ ಬೆಚ್ಚ ಗಂಜಿ ವನಸ್ಗ್ ಫ್ರೈ ಮಂದಿನಂಚಿನ ನುಂಗೆಲ್ ಮೀನು ಇತ್ತಿನ ಲಾಯ್ಕ್ ಆಪುಂಡು. ಚಟ್ನಿ ಬೋಡುಂದೇ ಇಜ್ಜಿ. ನನೊಂಜಿ ಟಿಪ್ಸ್ ದಾದ ಪಂಡ ನಮ್ಮ ನುಂಗೆಲ್ ಮೀನ್ದ ಚಟ್ನಿಗೆ ಏಪಲ ನೀರುಳ್ಳಿ ಕಟ್ ಮಂತ್ ಪಾಡೊಡು, ಪಜ್ಜಿ ನೀರುಳ್ಳಿ. ಒಂಜಿ ಬಾರಿ ಲಾಯ್ಕದ ಟೇಸ್ಟ್ ಕೊರ್ಪುಂಡು. ಏರಾಂಡಲ ಟ್ರೈ ಮಂತ್ ಜಡೋರ ಟ್ರೈ ಮನ್ಪುಲೆ. ನಮ್ಮ ನುಂಗೆಲ್ ಮೀನ್ದ ಚಟ್ನಿ ರೆಡಿ ಆಂಡ್. ಹಾ ತೋಜುವ ವರ್ಷ ನನ್ ಕಾಪುನ ಅಲ್ಲ ವ್ಯಾನ್ ಬತ್ತನ್ ವರ್ಷ ನನ
ಬಾಯ್ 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 ಟಾಟಾ.
ಇತ್ತೆ ಬರ್ಪೇರ ಅನ್ನೆ ಬಲ್ಲೆ.
ನಾನು
ಪೈನಾಪಲ್ ತುಲೆ ಪರಿಮಳ ಬರ್ಪುಂಡು ಪರ್ಂದುಂಡ.
ಹಾ.
ಹ್ಮ್ ಮಿತ್ತು ಸೀತಾಫಲ ತುಲೆ.
ಪಂಡಜಿ ಪಂಡಜಿ. ಅಮ್ಮ ಅನ್ನದಿಜಿ.
ಪರ್ಂದಜೆ ಅಲ್ಲ ವ್ಯಾನ್ ಬತ್ತುಂಡು.
ಬಾಯ್ ಬಾಯ್ ಟಾಟಾ ಬಾಯ್.
ವ್ಯಾನ್ಲ ಬತ್ತುಂಡು, ಒಂಜಿ ಗಂಟೆದ ಬಸ್ಲ ಬತ್ತುಂಡು. ಇತ್ತೆ ವರ್ಷನ್ನೆ ಬರ್ಪೇರ ಒಲ್ಲಾರಿ.
ಬಾಯ್ ಬಾಯ್ ಅಂದ್ರೆ.
ಹಾ ತೋಜುವರ್ ತೋಜುವರ್. ಇಡೆ ಅಲ್ಲೇ ಮುಲ್ತುಲ್ಲೆ ಕಣ್ಣಿಡು.
ಊರಲ್ಲಿ ಬ್ಯಾಲ್ ಪೂರ ಗೊತ್ತಿರ್ಪುಲಿ.
ಇರು ಇಡವಲ್ಲೇ.
ಅದು.
ಲಿಚೋ ಹಾಯ್ ಪಲ್ಲೆ. ಇಜ್ಜಿ ಲಿಶು ಇಜ್ಜೆ ಬೈಜ್ಜೇನಿ ಬೈಜ್ಜೆವ ಲಿಶು ಬೈಜ್ಜೆ.
ಡ್ರೆಸ್ಗೆ ಏಯ್ಟ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಹತ್ತು.
ಹಾ ಬಲ ಇಲ್ಲಡೆ ಬಲ.
ಟೂ ಹಂಡ್ರೆಡ್ ಎಲ್ಲ ಸಕ್ಕರೆ ಕೊರಡಿಗೆ ಕೊರಿಯ ಡ್ರೆಸ್ ಕೊರಿಯೆ.
ಹಾ ಉಂಡು ಡ್ರೆಸ್ ಡ್ರೆಸ್ ಉಂಡು ಅಲ್ಲ.
ಓ.
ಅಣ್ಣೇರೆಲ್ಲ ಲೆಪ್ಪುನು ದಾದೆ ಅಜ್ಜೆರೆ ಅಜ್ಜೆರೆ.
ಪಾರ್ಕ್ ಪೋಡ.
ಓ ಅಣ್ಣನ ಕರಾಟೆದ ಡ್ರೆಸ್ಸಿಗೆ.
ಪಾರ್ಕ್ ಪೋಡ.
ಆ ವಾವ್, ಮಲ್ಲಾಪು ಜಯವು ಮಲ್ಲಾಪು ಜಯ ಪ್ಯಾಂಟ್ ಮಸ್ತ್ ಮಲ್ಲ ಕೊರ್.
ಎಂಚಿನೆ ಲೈಟ್ ಇಲ್ಲ ಹಾಕೊಂಡಿ. ಅವ ಅರ್ಧದ ಅರ್ಧ ಸರಿ ಹಾಕೊಂಡು ಯಾ ಪಂಡೆ ಅಮ್ಮ ಮಲ್ಲ ಹಾಕೊಂಡು ಪೂರ ಸೈಜ್ ಒಂದು ಹೇಗೆ ಸಿಕ್ಸ್ ಸೈಜ್ ನಂಬರ್.
ಹಾಂ, ಪ್ಯಾಂಟ್ ಮಲ್ಲ ಅಂಡ್ ಎಲ್ಲಿ ಆಯ ಕಾರ್ದಡಿಗೆ ಬುರುನು ಐನ್ ಫೋಲ್ಡ್ ಮಂತ್ ಮಿಷಿನ್ ಹಾಕವಡು.
ಬೊಂಕ ಮಿಷಿನ್ ಹಾಕೊಡ್ಚಿ.
ಹಾಂ, ಅಡೆ ಕಟ್ಟು ಆಡೆ ಕಟ್ಟು ಸರಿ.
ಎಲ್ಲಿ ಹಾಪುನಿ? ಎಲ್ಲಿ ಹಾಪುನು? ಬೊಕ್ಕ ಬೊಕ್ಕ ಅರ್ಧದಾಯ್ ಬೊಕ್ಕ ಸರ್ ಪಂಡೇರು ಅರ್ಧದ ಅರ್ಧದ ಎಲ್ಲಿ ಹಾಪುನು ಒಂದು.
ಹ್ಞೂ ಆಂದ್ ಬಾಬಾ ನೂಕರ ಆಂದವೇ ದಾ ಪ್ಯಾಂಟಾ? ಹಾಂ ಸರಿ ಉಂಡು ಅವರ ಪಾಡ್ ಬರ್ಷು ಉಪ್ಪಡು ಕಟ್ಟೋಡೊಂದಿಜ್ಜೆ ಎಪ್ಪು ಆತ. ಆ ಬೆಲ್ಟ್ ಬೆಲ್ಟ್ ಅಣ್ಣನ
ಬೆಲ್ಟ್. ನೈಟಿ.
ಆ ವಾಶಿಗೆ ಬೇತೆ ಪಾಡೋಡು ಸಪ್ರೇಟ್ ಅವ.
ವೈಟ್ ಅತ್ತೆ ಕಲರ್.
ನೆಟ್ ರಡ್ಡ್ ಮೂಜಿ ವರ್ಷ ಜಿಂಜವಲಿಂಬೆ ಆತೆ ಅಪ್ಪು ಐಟ ಲಿಶುನ್ಲ ನೂರಾವಲಿ ಅವ.
ಹ್ಮ್.
ಅಣ್ಣ ಕೊರಪ್ಪ ಬೆಲ್ಟ್.
ಒಂದು.
ಹಾಂ
ಶ್ಯೆ. ಕಟ್ಟಡ ಅಡಡ.
ಕತ್ತೋದ ಇಂಜಿನಿಯರ್ ಕತ್ತೋದ ಇಂಜಿನಿಯರ್ ಕತ್ತೋದ.
ಟೂ ಹಂಡ್ರೆಡ್ ಎಲ್ಲ ಕೊರೊಡಿಗೆ ಅವೆ.
ಆ ವಾವ್, ಈಯೆ ಪನ್ನಿ ಅತ್ತ ಸಿಕ್ಸ್ ಹಂಡ್ರೆಡ್ ಹಿಂಗೆ ಗೊತ್ತಿಜ್ಜಣ್ಣ.
ಹ್ಮ್.
ಎಲ್ಲ ಸ್ಯಾಟರ್ಡೆ ಬರ್ಪೆರ್ತ ಸರ್. ಅಂಚನ ವರ್ಷ ಎಂಜಿನ ಪಿಲಿನಲ್ಪುನ ಕರಾಟದ ಡ್ರೆಸ್ ಪಾರ್ದು
ಬೆಲ್ಟ್
ಒಂಜಿ ಪ್ಲಾಸ್ಟಿಕ್ ಪಾರ್ದಿಲ್ಲ ಅವ ಫೋಲ್ಡ್ ಮಂತದ ಡ್ರೆಸ್ ಡ್ರೆಸ್ ಚೇಂಜ್ ಮಂತ್ ಬಲ್ಲ ಒನಸನ್ಪುಗ
ಅಲ್ಲ. ಅವು ವಾರ ಅರ್ದಿನಟೆ ಬೊಕ್ಕ ಎಲ್ಲಿ ಹಾಪುಂಡಿ ಕಾಟನ್ ಅತ್ತೆ ಸರ್ಪಂಡೆ.
ಮೆಗ್ಗೆದಾನೆ ಬೆ ಮೆಗ್ಗೆದಾನೆ <laughs> ಈರ್ಲ ಕರಾಟೆಗೆ ಪೋಪರೆ ಬಾಬಾ ಬಾಬಾ ಕರಾಟೆ ಪೋಪರೆ ಡಿಶುಮ್ ಡಿಶುಮ್ ಇಜ್ಜಿ ಬೊಕ ಇಂಜೆಕ್ ಪೋಪರೆ ಈರ್. ಆ ಉಲ್ಟ ದೆಪ್ಪುನೆ ಸರಿ ದೆತ್ತೊಂದುಲ್ಲೆ ಬಲೆ ಉನ್ಕ ನಾನ ನುಂಗೆಲ್ ಮೀನ್ದ ಚಟ್ನಿ ಅಪ್ಪು. ಅಣ್ಣನ ಫೇಸ್ದ ಎಕ್ಸ್ಪ್ರೆಷನ್ ಚೇಂಜ್ ಆಂಡ್ ನುಂಗೆಲ್ ಮೀನ್ ಚಟ್ನಿ ಪನ್ನಾಗ. ಬೊಕೆಂಜ ಬೋಡಿತ್ತಂಡೆ ಕಬಾಬ್ ಬೋಡಿತ್ತಂಡೆ ಅಣ್ಣೆರೆಗ್.
ಅಪ್ಪೋ ಅಣ್ಣೆರೆಗ್ ದಾದ ಬೋಡುಕೆಲ್ಲೆ ಕಬಾಬ್ ಬೋಡಕೆಲ್ಲೆ ಅಣ್ಣೆರೆ ದಾದ ಬೋಡುಕೆಲ್ಲೆ. ಆ ಅಣ್ಣರೆ ಆ ಮೆಗ್ಗೆ ಖುಷಿ ಅಣ್ಣೆ ಬತ್ತದ ಯಾಕಂದ್ರೆ ಒರಿಯೇ ಎತ್ತೆತಾ. ನುಂಗೆಲ್ ಮೀನ್ದ ಚಟ್ನಿಟ ಒನಸ್ ವರ್ಷಗು ಸಮಾಧಾನ ಇಜ್ಜಿ ಪಿರ ರಿಂಗ್ಸ್ ದೆತ್ತೊಂದುಲ್ಲೆ. ಯಾವ ಯಾವ ಬಲೆ ಪೊಲೀಸ್ ಬಂದ ಲಿಶು ಅಲ್ಲೇ ಲಿಶು ಓ ಲಿಶು ಲಿಶುನು ಕೊನಪನ. ಮಧ್ಯಾಹ್ನ ವನಸಾದ ಲಿಶು ತಿತ್ತು ಪೋಯೆ ವರ್ಷ ಡ್ಯಾನ್ಸ್ ಕ್ಲಾಸಿಗೆ ಪಿದಾಡ್ನಿ. ಓಕೆ ಫ್ರೆಂಡ್ಸ್, ಇನ್ನಿತೆ ಈ ವ್ಲಾಗ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ಇನ್ನಿತೆ ಈ ವ್ಲಾಗ್ ಇಷ್ಟ ಆದಿತ್ತನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಕಮೆಂಟ್ ಮನ್ಪ್ಲೆ. ನನ್ನ ಎಲ್ಲದ ವ್ಲಾಗ್ ತಿಕ್ಕಗ.